ಭಾರತ ಚುನಾವಣಾ ಆಯೋಗ ತಿಳಿಸಿರುವಂತೆ ಮೂರನೇ ಫೇಸ್ನಲ್ಲಿ ಬರುತ್ತೆ. ಅಂದರೆ ಚುನಾವಣೆ 7/5/2024ಕ್ಕೆ ನಡೆಯಲಿದ್ದು, ಚುನಾವಣಾ ಅಧಿಸೂಚನೆಯನ್ನು ನಾವು 12/4/2024ರಂದು ನಾವು ಅಧಿಸೂಚನೆಯನ್ನು ಹೊರಡಿಸ್ತೇವೆ. ಸೊ ಅಧಿಸೂಚನೆಯನ್ನು ಹೊರಡಿಸಿದ ದಿವಸದಿಂದ ನಾಮಪತ್ರಗಳನ್ನು ಸಲ್ಲಿಸಲು ಅವಕಾಶವಿರುತ್ತೆ. ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 19/4/2024. ನಾಮಪತ್ರಗಳನ್ನು ಪರಿಶೀಲನೆ ಮಾಡುವ ದಿನಾಂಕ ಶನಿವಾರ 20/4/2024 ಆಗಿರುತ್ತೆ. ತದನಂತರ ಉಮೇದುವಾರಿಕೆಗಳನ್ನು ಹಿಂತೆಗೆದುಕೊಳ್ಳಲು ಅವಕಾಶವನ್ನು 22/4/24 ಸೋಮವಾರ ನೀಡಲಾಗುವುದು. ಸೊ ಒಂದಕ್ಕಿಂತ ಹೆಚ್ಚು ನಾಮಪತ್ರಗಳು ಸಲ್ಲಿಕೆಯಾಗಿದ್ದರೆ ಮತದಾನವನ್ನು 7/5/2024 ಅಂದರೆ ಮಂಗಳವಾರ ನಡೆಸಲಾಗುವುದು. ತದನಂತರ ಮತ ಎಣಿಕೆಯನ್ನು 4/6/2024 ಮಂಗಳವಾರ 8 ಗಂಟೆಯಿಂದ ಶಿವಗಂಗೋತ್ರಿ ವಿಶ್ವವಿದ್ಯಾಲಯ davanagere ಜಿಲ್ಲೆಯಲ್ಲಿ ಆ ಪ್ರಕ್ರಿಯೆಯನ್ನು ನಡೆಸಲಾಗುವುದು. ಒಟ್ಟಾರೆಯಾಗಿ ಚುನಾವಣೆ 6/6/2024ಕ್ಕೆ ಮುಗಿಯುತ್ತೆ. ಸೊ ನಮ್ಮ davanagere ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ 13ಕ್ಕೆ ಒಟ್ಟು 1946 ಮತಗಟ್ಟೆಗಳು ಬರ್ತವೆ. ಇದರಲ್ಲಿ ಒಂದು ಪ್ರಮುಖ ಅಂಶ ಅಂದರೆ ನಮ್ಮ davanagere ಜಿಲ್ಲೆಯ ಜಗಳೂರು, harihara, davanagere ಉತ್ತರ, davanagere ದಕ್ಷಿಣ, ಮಾಯಕೊಂಡ, ಚನ್ನಗಿರಿ, ಹೊನ್ನಾಳಿ ಜೊತೆಗೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನೂ ಕೂಡ ಇಲ್ಲಿ ಬರುತ್ತೆ. ಸೊ ಒಟ್ಟು 1946 ಮತಕೇಂದ್ರಗಳು. ಅದರಲ್ಲಿ davanagere ಜಿಲ್ಲೆಯದು 1693 ಇತ್ತು ಅಂದರೆ ಹರಪನಹಳ್ಳಿದು 253 ಮತಗಟ್ಟೆಗಳಿರ್ತವೆ. ಇದರಲ್ಲಿ ಈಗಾಗಲೇ ನಮ್ಮ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಗಳು, ತಹಸೀಲ್ದಾರು ಮತ್ತು ಸ್ಥಳೀಯ ಪೊಲೀಸರಿಂದ ವರದಿಯನ್ನು ತೆಗೆದುಕೊಂಡು ನಾನು ಮತ್ತು SP ರವರು 387 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಮತ್ತು 11 ವಲ್ನರಬಲ್ ಏರಿಯಾ ಅಂತ ಈಗಾಗಲೇ ನಾವು ಮಾರ್ಕನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಜಿಲ್ಲೆಯಲ್ಲಿ ಒಟ್ಟು 16,79,746 ಮತದಾರರಿದ್ದಾರೆ. ನಮ್ಮಲ್ಲಿ ಮಹಿಳಾ ಮತದಾರರು ಪುರುಷ ಮತದಾರಕ್ಕಿಂತ ಜಾಸ್ತಿ ಇದ್ದಾರೆ. ಸೆಕ್ಸ್ ರೇಷಿಯೋ ಬಂದ್ಬಿಟ್ಟು 1007 ಇದೆ. ಆಮೇಲೆ ಈ ವರ್ಷ ನಾವು ಯುವ ಮತದಾರರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಮತದಾರರನ್ನ ನಾವು ಎನ್ರೋಲ್ಮೆಂಟ್ ಮಾಡಿದ್ದೇವೆ. 36,849 ಯುವ ಮತದಾರರು ಈಗಾಗಲೇ ಸೇರ್ಪಡೆಯನ್ನು ಗೊಂಡಿರುತ್ತಾರೆ.
ಈಗಾಗಲೇ ಜಿಲ್ಲಾಧಿಕಾರಿ Davanagere ರಿಟರ್ನಿಂಗ್ ಆಫೀಸರ್ ಆಗಿ ಕೆಲಸವನ್ನು ನಿರ್ವಹಣೆ ಮಾಡಲಿದ್ದು, 8 ಕ್ಷೇತ್ರಗಳಿಗೂ ಕೂಡ ನಾವು ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತ ಈಗಾಗಲೇ ಆಯ್ಕೆ ಮಾಡಿ ನೋಟಿಫೈ ಮಾಡಲಾಗಿದೆ. ಸೊ ಆ ಸಂಬಂಧಪಟ್ಟ ಅಧಿಕಾರಿಗಳ ನಂಬರು ಅನ್ನು ಕೂಡ ನಾನು ಶೇರ್ ಮಾಡಿದ್ದೇನೆ. ಸೊ ಈ ನಮ್ಮ ಜಿಲ್ಲಾಧಿಕಾರಿಗಳ ಕೋರ್ಟ್ ಕಚೇರಿ ಇದೆ, ಇದು ಚುನಾವಣಾಧಿಕಾರಿ ಕಚೇರಿಯಾಗಿ ನಾವು ನೋಟಿಫೈಯನ್ನು ಕೂಡ ಮಾಡಿದ್ದೇವೆ. ಇಲ್ಲಿ ನಾಮಪತ್ರಗಳನ್ನು ಸ್ವೀಕಾರ ಮಾಡಲು ಮತ್ತು ಪರಿಶೀಲನೆ ಮಾಡಲು ಕೂಡ ಇಲ್ಲಿ ಕ್ರಮವನ್ನು ಕೈಗೊಳ್ಳಲಾಗುವುದು. ಚುನಾವಣೆಗೆ ಸ್ಪರ್ಧಿಸುವ ಪ್ರತಿಯೊಬ್ಬ ಅಭ್ಯರ್ಥಿಯು ಕೂಡ 25,000 ಭದ್ರತಾ ಠೇವಣಿಯನ್ನು ಡಿಪಾಸಿಟನ್ನು ಇಡಬೇಕಾಗಿರುತ್ತೆ. ಸಾಮಾನ್ಯ ವರ್ಗದವರಾದರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಆಯಿತು ಅಂದರೆ 12,500 ರೂಪಾಯಿಯನ್ನು ಅವರು ಡಿಪಾಸಿಟ್ ಮಾಡಬೇಕಾಗಿರುತ್ತೆ, ಠೇವಣಿ ಇಡಬೇಕಾಗಿರುತ್ತೆ. ಸೊ ಈ ಮಾದರಿ ನೀತಿ ಸಂಹಿತೆಗೆ ಸಂಬಂಧಪಟ್ಟ ಹಾಗೆ ತತ್ಕ್ಷಣದಿಂದ ಅನ್ವಯ ಆಗುವ ಹಾಗೆ ಮಾದರಿ ನೀತಿ ಸಂಹಿತೆ ಜಾರಿಯಾಗಲಿದ್ದು, ಎಲ್ಲ ಸಾರ್ವಜನಿಕರು, ರಾಜಕೀಯ ಪಕ್ಷದವರು ಮತ್ತು ಅಧಿಕಾರಿಗಳು ಕೂಡ ರಾಜಕೀಯ ಈ ಸಂಹಿತೆಯನ್ನು ಅನುಸರಿಸಬೇಕಾಗಿರುತ್ತೆ. 24 ಗಂಟೆ ಒಳಗಡೆ ಪಬ್ಲಿಕ್ ಡಿಫೇಸ್ಮೆಂಟ್ ಕಾಯ್ದೆ ಅನುಸಾರವಾಗಿ ಸಾರ್ವಜನಿಕ ಸ್ಥಳದಲ್ಲಿರುವಂತಹ ಎಲ್ಲ ರಾಜಕೀಯ ಪಕ್ಷದವರ ಫೋಟೋಸ್ ಇರ್ಬೋದು ಅಥವಾ ಅನುಮತಿ ಇಲ್ಲದೆ ಇರುವಂತಹ ಫ್ಲೆಕ್ಸ್ಗಳಿರ್ಬೋದು, ಬಂಟಿಂಗ್ಸ್ ಇರ್ಬೋದು, ಇವು ಎಲ್ಲವನ್ನು ಕೂಡ ಆ ಸಂಬಂಧಪಟ್ಟಂತಹ ಮಹಾನಗರ ಪಾಲಿಕೆ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಕ್ರಮವನ್ನು ಕೈಗೊಂಡು ಮಾದರಿ ನೀತಿ ಸಂಹಿತೆಯನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಲು ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ಕೆಲಸ ನಿರ್ವಹಣೆ ಮಾಡುವಂಥ ಎಲ್ಲ ಅಧಿಕಾರಿಗಳು ಕೂಡ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತಲೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಈ ಚುನಾವಣೆಗೆ, MP ಚುನಾವಣೆಗೆ ಒಟ್ಟು 95 ಲಕ್ಷ ರೂಪಾಯಿವರೆಗೆ ವೆಚ್ಚ ಮಾಡಲು ನಿಗದಿಪಡಿಸಲಾಗಿದೆ. ಅದು ಅವರು ನಾಮಪತ್ರ ಸಲ್ಲಿಸುವ ದಿನಾಂಕದಿಂದ ರಿಸಲ್ಟ್ ಘೋಷಣೆ ಆಗುವವರೆಗೂ ಕೂಡ ಇದು ಅನ್ವಯ ಆಗುತ್ತೆ. ಇದನ್ನು ಮಾನಿಟರ್ ಮಾಡಲು ನಮ್ಮ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಅಂತ ಇರ್ತಾರೆ. ಸೊ ಅವರು ಆ ತಂಡವನ್ನು ಕೂಡ ಈಗಾಗಲೇ ನಾವು ಆಯ್ಕೆ ಮಾಡಿ ಅವರಿಗೆ ತರಬೇತಿಯನ್ನು ಕೊಡಲಾಗಿದೆ. ಸೊ ಮತದಾನ ದಿನಾಂಕ ಮೇ 7ನೇ ತಾರೀಕಾಗಿದ್ದು, 48 ಗಂಟೆ ಮುಂಚಿತವಾಗಿ ಅಲ್ಲಿ ಏನು ಸೈಲೆಂಟ್ ದಿವಸ ಅಂತ ಹೇಳ್ತೇವೆ, ಅಲ್ಲಿ ರಾಜಕೀಯ ಪಕ್ಷದವರಿಗೆ ಪ್ರಚಾರ ಮಾಡಲು ಅವಕಾಶ ಇರುತ್ತೆ. 48 ಗಂಟೆ ಆದ ಮುಂಚಿತವಾಗಿ, ಅಂದರೆ last date before the poll, ಅಲ್ಲಿ ಕೆಲವು ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಅದರ ಕಾಲಾನು ಕಾಲಕ್ಕೆ ನಾವು ಸೂಚನೆಯನ್ನು ಕೊಡ್ತಾ ಇರ್ತೇವೆ. ಆಮೇಲೆ ಪ್ರಚಾರಕ್ಕೆ ಬಳಸುವ ಎಲ್ಲ ವಾಹನಗಳನ್ನು ಕೂಡ ಸುವಿಧಾ ಅಪ್ಲಿಕೇಶನ್ ಮತ್ತು ಎನ್ಕೋರ್ ಸಾಫ್ಟ್ವೇರ್ ಮುಖಾಂತರವೇ ತೆಗೆದುಕೊಳ್ಬೇಕಾಗಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಮ್ಯಾನ್ಯಲ್ ಆಗಿ ಯಾವುದೇ ಪರ್ಮಿಷನನ್ನು ಕೊಡುವ ಹಾಗಿಲ್ಲ ಅಂತ ಚುನಾವಣಾ ಆಯೋಗ ಕಟ್ಟುನಿಟ್ಟಾಗಿ ಹೇಳಿದೆ. ಸೊ ಸುವಿಧಾ ಮುಖಾಂತರನೇ ನಾವು ಅನುಮತಿಯನ್ನು ಕೊಡ್ತೇವೆ. ರಾಜ್ಯ ಮಟ್ಟದಾಗಿತ್ತು ಅಂದರೆ bengaluru ಇನಲ್ಲಿ ರಾಜ್ಯ ಚುನಾವಣಾ ಆಯೋಗ ನೀಡಲಿದೆ. ಜಿಲ್ಲಾ ಮಟ್ಟಕ್ಕೆ ಸಂಬಂಧಪಟ್ಟಂತೆ ನಮ್ಮ RO ಕಚೇರಿಯಲ್ಲಿ ನೀಡಲಾಗುವುದು. ತಾಲೂಕಿಗೆ ಸಂಬಂಧಪಟ್ಟಂತೆ ARO ಕಚೇರಿಯಲ್ಲಿ ನೀಡಲಾಗುವುದು. ಮತ್ತು ಎಲ್ಲ ಪರವಾನಗಿಯನ್ನು ಕೂಡ ಎನ್ಕೋರ್ ಸಾಫ್ಟ್ವೇರ್ ಮುಖಾಂತರನೇ ನಾವು ನೀಡಲಾಗುವುದು. ಅದಕ್ಕೆ ಸಿಂಗಲ್ ವಿಂಡೋ ಸಿಸ್ಟಮನ್ನು ಕೂಡ ಜಾರಿಗೆ ತಂದಿದ್ದೇವೆ. ಮತ್ತು ಚುನಾವಣಾ ವೆಚ್ಚವನ್ನು ಕೂಡ ಡೇ ಟು ಡೇ ಬೇಸಿಸಲ್ಲಿ ಮಾನಿಟರಿಂಗ್ ಮಾಡಲು ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಇರ್ತಾರೆ. ಅದರ ಜೊತೆಗೆ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಮತ್ತು ವಿಡಿಯೋ ವ್ಯೂಯಿಂಗ್ ಟೀಮ್ ಇದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಚೆಕ್ ಪೋಸ್ಟ್ಗಳನ್ನು 35 ಚೆಕ್ ಪೋಸ್ಟ್ಗಳನ್ನು ಈಗಾಗಲೇ ನಿರ್ಮಾಣ ಮಾಡೋ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ 24 ಗಂಟೆಯೂ ಕೂಡ ಆ ಚೆಕ್ ಪೋಸ್ಟ್ಗಳಲ್ಲಿ ಕೆಲಸ ನಿರ್ವಹಣೆ ಮಾಡಲು 3 ತಂಡದಂತೆ ನಾವು ಈಗಾಗಲೇ ನೋಟಿಫೈಯನ್ನು ಮಾಡಿದ್ದೇವೆ. ಚೆಕ್ ಪೋಸ್ಟ್ ಲಿಸ್ಟನ್ನು ಕೂಡ ನಾವು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡಿದ್ದೇವೆ. ಆಮೇಲೆ ಸಾರ್ವಜನಿಕರಿಗೆ ಪ್ರಮುಖವಾಗಿ ಮಾಹಿತಿ ಕೊಡೋದೇನೆಂದರೆ, ಯಾವುದೇ ಒಬ್ಬ ವ್ಯಕ್ತಿ 50,000 ರೂಪಾಯಿ ಒಳಗಡೆ ಮಿತಿಯಲ್ಲಿ ತಾನು ತನ್ನ ಪಾಕೆಟ್ನಲ್ಲಿ ತೆಗೆದುಕೊಂಡು ಹೋಗೋಕೆ ಅವಕಾಶ ಇರುತ್ತೆ. 50,000 ರೂಪಾಯಿಗಿನ್ನ ಹೆಚ್ಚಿನ ಮೌಲ್ಯದ ಹಣವನ್ನು ಅವರು ತೆಗೆದುಕೊಂಡು ಹೋಗ್ಬೇಕಾ ಆದರೆ ಚೆಕ್ ಪೋಸ್ಟಲ್ಲಿ ಏನಾದ್ರೂ ವೆರಿಫಿಕೇಷನ್ ಕೇಳಿದರೆ ಅದಕ್ಕೆ ಸೂಕ್ತ ದಾಖಲಾತಿಯನ್ನು ಕೂಡ ಅವರು ಕೊಡಬೇಕಾಗಿರುತ್ತೆ. ಸೋಷಿಯಲ್ ಮೀಡಿಯಾ ಇರ್ಬೋದು, ಡಿಜಿಟಲ್ ಮೀಡಿಯಾ ಇರ್ಬೋದು, ಅಥವಾ ಪ್ರಿಂಟ್ ಪೇಪರ್ ಇರ್ಬೋದು, ಅಲ್ಲಿ ಜಾಹೀರಾತನ್ನು ನೀಡಬೇಕಾದ್ರೆ ಕೆಲವು ಮಾನದಂಡಗಳನ್ನು ನೀಡಲಾಗಿದೆ. ಇವುಗಳನ್ನು ಪರಿಶೀಲನೆ ಮಾಡೋದಕ್ಕೆ media certification and monitoring team ಅಂತ ಈಗಾಗಲೇ ನಾವು ನೋಟಿಫೈಯನ್ನು ಮಾಡಿದ್ದೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟನ್ನು ಕೊಡಬೇಕಾದ್ರೆ ಸಂಬಂಧಪಟ್ಟ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ಕ್ಯಾಂಡಿಡೇಟ್ ಇರ್ಬೋದು, ಇವರಿಂದ ಪ್ರೀ ಸರ್ಟಿಫಿಕೇಷನನ್ನು ತೆಗೆದುಕೊಳ್ಬೇಕು. ನ್ಯೂಸ್ ಪೇಪರಲ್ಲಿ ಆಯಿತು ಅಂದರೆ ಸೈಲೆಂಟ್ ಝೋನ್ ಅಂತ ಏನು ಹೇಳ್ತೇವೆ, 48 hours before the close of poll ಅಲ್ಲಿ ಅವಶ್ಯಕತೆ ಇರುವುದಿಲ್ಲ. 48 ಅವರ್ಸ್ ಒಳಗಡೆ ಆಯಿತು ಅಂದರೆ ಅವರು ಮೀಡಿಯಾ ಸರ್ಟಿಫಿಕೇಷನನ್ನು ಮಾಡಿಸ್ಕೊಳ್ಬೇಕಾಗಿರುತ್ತೆ. ಮತ್ತು ಪೇಯ್ಡ್ ನ್ಯೂಸ್ ಬಗ್ಗೆಯೂ ಕೂಡ ಈ ತಂಡ ಕಾಲಾನುಕಾಲಕ್ಕೆ ಪರಿಶೀಲನೆಯನ್ನು ಮಾಡ್ತಾ ಇರ್ತಾರೆ. ಮತ್ತು ಎಲ್ಲ ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಈಗ ಕಂಟ್ರೋಲ್ ರೂಮನ್ನು ನಾವು ತೆಗೆದಿದ್ದು ಎಲ್ಲ ಅನುಮತಿಯನ್ನು ಕೂಡ ಅಲ್ಲಿ ನೀಡಲಾಗುವುದು. ಮತ್ತು ಪ್ರತಿ ಸೆಕ್ಟರ್ಗೆ ನಾವೀಗ ಸೆಕ್ಟರ್ ಆಫೀಸರ್ಸ್ ಅಂತ ಆಯ್ಕೆ ಮಾಡಿ ಅವರಿಗೆ ಮೆಜಿಸ್ಟ್ರಿಯಲ್ ಪವರ್ಸನ್ನು ನೀಡಲಾಗಿದ್ದು, ಒಟ್ಟು ಆ ಥರ 190 ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. CrPC section 44ರಂತೆ ಅವರಿಗೆ ಸರ್ಚ್ ಅಂದರೆ ಹುಡುಕಲು ಮತ್ತು ಸೀಸ್ ಮಾಡಲು ಕೂಡ ಮುಕ್ತ ಅವಕಾಶವನ್ನು ಕೂಡ ಕಲ್ಪಿಸಿಕೊಡಲಾಗಿದೆ. ಮತ್ತು ಆಯ್ದ ಮತಗಟ್ಟೆಯಲ್ಲಿ ವೆಬ್ಕಾಸ್ಟಿಂಗ್ ಮಾಡೋದಕ್ಕೂ ಕೂಡ ನಾವು ಕ್ರಮವನ್ನು ಕೈಗೊಳ್ತೇವೆ. ಅದರ ಪಟ್ಟಿಯನ್ನು ನಂತರ ಕೊಡಲಾಗುವುದು. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬ್ಯಾಲೆಟ್ ಯೂನಿಟ್ಗಳು, ಕಂಟ್ರೋಲ್ ಯೂನಿಟ್ಗಳು ಮತ್ತು VVPATಗಳ ಸ್ಟಾಕನ್ನು ನಾವು ಈಗಾಗಲೇ ತಯಾರಿ ಮಾಡಿಕೊಂಡಿದ್ದು, ಪೊಲಿಟಿಕಲ್ ಪಾರ್ಟಿಯವರವರ ಸಮಕ್ಷಮದಲ್ಲಿ ಈಗಾಗಲೇ ಫಸ್ಟ್ ಲೆವೆಲ್ ಚೆಕಿಂಗ್ ಆಗಿದೆ. ನೆಕ್ಸ್ಟು ಫಸ್ಟ್ ರ್ಯಾಂಡಮೈಸೇಷನ್ ಮತ್ತು ಸೆಕೆಂಡ್ ರ್ಯಾಂಡಮೈಸೇಷನ್ ಅಂತ ಪೊಲಿಟಿಕಲ್ ಪಾರ್ಟಿರವರ ಪ್ರೆಸೆನ್ಸ್ನಲ್ಲಿ, ಅಬ್ಸರ್ವರ್ ಅವರ ಪ್ರೆಸೆನ್ಸಲ್ಲಿ ನಾವು ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಸೊ ಇದ್ರ ಜೊತೆಗೆ ನಮಗೆ ಸಾಕಷ್ಟು ಮತದಾರ ಸಿಬ್ಬಂದಿಗಳು ಕೂಡ ಇದ್ದಾರೆ. 9784 ನಮಗೇನು ಅವಶ್ಯಕತೆ ಇದೆ ಅಷ್ಟು ಸಿಬ್ಬಂದಿಗಳಿದ್ದಾರೆ. ಅವರು ಕೂಡ 2 ಹಂತದ ತರಬೇತಿಯನ್ನು ನೀಡಿ ಅವರಿಗೆ presiding officer, polling officer 1, 2, 3 ಅಂತ ಆಯ್ಕೆ ಮಾಡಲಾಗುವುದು. ಮತ್ತು ಅಂದಾಜು 400 ಮೈಕ್ರೋ ಅಬ್ಸರ್ವರ್ಸನ್ನು ಕೂಡ ನಾವು ಈಗಾಗಲೇ ನೋಟಿಫೈ ಮಾಡಿ ಅವರಿಗೆ ತರಬೇತಿಯನ್ನು ಕೊಟ್ಟಿದ್ದೇವೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗ್ರಫಿ ಮತ್ತು CCTVಗಳನ್ನು ನಾವು ಕೂಡ ಉಪಯೋಗಿಸ್ಕೊಳ್ತಾ ಇದ್ದೇವೆ. ಚುನಾವಣಾ ವೀಕ್ಷಕರು, ಪೊಲೀಸ್ ವೀಕ್ಷಕರಿರ್ಬೋದು, ಸಾಮಾನ್ಯ ವೀಕ್ಷಕರಿರ್ಬೋದು ಅಥವಾ ಎಕ್ಸ್ಪೆಂಡಿಚರ್ ವೀಕ್ಷಕರು ಅವ್ರು ಬಂದಾಗ ಅವರ ನಂಬರ್ನು ಕೂಡ ನಾವು ಸಾರ್ವಜನಿಕರಿಗೆ ಮಾಧ್ಯಮಗಳ ಮುಖಾಂತರ ನಾವು ಕೊಡ್ತೇವೆ. ಮತ್ತು ಹೆಚ್ಚಿನ ಜಾಗೃತಿಯನ್ನು ಮೂಡಿಸಲು ಕೂಡ ಸ್ವೀಪ್ ಅನ್ನ ನಮ್ಮ CO ಅಧ್ಯಕ್ಷತೆಯಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸ್ತಿದ್ದು, ಹೆಚ್ಚಿನ ಮತದಾರರು ಈ ಚುನಾವಣೆಯಲ್ಲಿ ಭಾಗವಹಿಸಬೇಕು. ಆಮೇಲೆ ಬಹಳ ಪ್ರಮುಖವಾದ ಅಂಶ ಅಂದರೆ ಕೇವಲ ಮತದಾರರ ಚೀಟಿ ಇತ್ತು ಅಂದರೆ ಮಾತ್ರ ಅವರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಇದೆ ಅಂತ ಅನ್ಕೊಂಬಾರ್ದು. ಈಗಾಗಲೇ ನಾವು ಫೈನಲ್ ಎಲೆಕ್ಟ್ರಲ್ ರೋಲನ್ನು ಪಬ್ಲಿಷ್ ಮಾಡಿದ್ದೇವೆ. ಅದು ಎಲ್ಲರಿಗೂ ಕೂಡ ನಮ್ಮ ತಾಲೂಕು ಕಚೇರಿಯಲ್ಲಿರ್ಬೋದು, ARO ಕಚೇರಿಯಲ್ಲಿರ್ಬೋದು, ನಮ್ಮ ಕಚೇರಿಯಲ್ಲಿರ್ಬೋದು, ನೋಡೋದಕ್ಕೆ ಮುಕ್ತವಾಗಿ ಲಭ್ಯ ಇದೆ. ಸೊ ಯಾವುದೇ ಒಬ್ಬ ವ್ಯಕ್ತಿ ಮತದಾನ ಮಾಡಬೇಕು ಅಂದರೆ ಪ್ರಮುಖವಾಗಿ ಅವರ ಹೆಸರು ಮತದಾರ ಪಟ್ಟಿಯಲ್ಲಿ ಇರಬೇಕು. ಮತದಾರ ಪಟ್ಟಿಯಲ್ಲಿ ಇರುವುದನ್ನು ಮತದಾರರು ದೃಢೀಕರಣ ಮಾಡ್ಕೊಳ್ಬೇಕಾಗಿರುತ್ತೆ. ಆಕಸ್ಮಿಕವಾಗಿ ಅವರ ಹೆಸರು ಮತದಾರ ಪಟ್ಟಿಯಲ್ಲಿ ಇಲ್ಲ ಅಂದರೆ ಈಗಲೂ ಕೂಡ ಅವರ ಹೆಸರನ್ನು ಸೇರ್ಪಡೆಗೊಳಿಸೋದಕ್ಕೆ ಅವಕಾಶ ಇದೆ. ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ ಇನ್ನು 10 ದಿವಸ ಮುಂಚಿತವಾಗಿ, ಅಂದರೆ 19/4/2024, ಅಂದರೆ 9ನೇ ತಾರೀಕು ಏಪ್ರಿಲ್ ಒಳಗಡೆ ಅವರು ಫಾರ್ಮ್ 6 ನೀಡಿದರೆ ಅವರ ಹೆಸರನ್ನು ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲು ಕ್ರಮವನ್ನು ತೆಗೆದುಕೊಳ್ಳಲಾಗುವುದು. ಮತ್ತು ನಮ್ಮ ಜಿಲ್ಲೆಯಲ್ಲಿ ಒಟ್ಟು 628 ಶಸ್ತ್ರಾಸ್ತ್ರಗಳಿದ್ದು ಅವುಗಳನ್ನು ಪೊಲೀಸ್ ಠಾಣೆಯಲ್ಲಿ ಠೇವಣಿ ಇಡಲು ಈಗಾಗಲೇ ಆದೇಶವನ್ನು ಮಾಡಿದ್ದೇವೆ. ಬ್ಯಾಂಕ್ಗಳಲ್ಲಿ ಕೆಲಸ ನಿರ್ವಹಣೆ ಮಾಡಿರ್ಬೋದು, ಭದ್ರತಾ ಸಿಬ್ಬಂದಿಗಳಾಗಿ ಕೆಲಸ ನಿರ್ವಹಣೆ ಮಾಡಿರೋರಿಗೆ ಅವರಿಗೆ ಅನುಮತಿಯನ್ನು ತೆಗೆದುಕೊಂಡು ಅವುಗಳನ್ನು ಬಿಡುಗಡೆ ಮಾಡಲಾಗುವುದು. ಪೊಲೀಸ್ ಇಲಾಖೆಯಿಂದಲೂ ಕೂಡ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಬಗ್ಗೆ ಅವರು ಹೇಳ್ತಾರೆ. ಆಮೇಲೆ ಸಾರ್ವಜನಿಕರು ಯಾವುದೇ ಕಂಪ್ಲೇಂಟ್ಗಳನ್ನು ಮುಕ್ತವಾಗಿ ಕೊಡೋದಕ್ಕೆ ಸಿ ವಿಜಿಲ್ ಅಂತ ಒಂದು ಅಪ್ಲಿಕೇಶನ್ ಇದೆ. ಇದನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಯಾವುದೇ ಒಬ್ಬ ವ್ಯಕ್ತಿ ಆ ಸಿ ವಿಜಿಲ್ ಮುಖಾಂತರ ತಮ್ಮ ಕಂಪ್ಲೇಂಟನ್ನು ನೀಡಬಹುದು. ಛಾಯಾಚಿತ್ರವನ್ನು ಅಥವಾ ವಿಡಿಯೋವನ್ನು ಸೆರೆ ಹಿಡಿದು ಅವರು ದೂರು ದಾಖಲನ್ನು ಮಾಡ್ಬೋದು. ಇದನ್ನು ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ ಆದಷ್ಟು ಕ್ಲಪ್ತ ಸಮಯದಲ್ಲಿ ಅದನ್ನು ಕ್ರಮವನ್ನು ಕೈಗೊಂಡು ಅವರಿಗೆ ಸೂಕ್ತ ಮಾಹಿತಿಯನ್ನು ಕೂಡ ನೀಡಲಾಗುವುದು. ಒಟ್ಟಾರೆ ಹೇಳಬೇಕು ಅಂದರೆ ಚುನಾವಣಾ ನೀತಿ ಸಂಹಿತೆ ಈಗಲಿಂದನೇ ಜಾರಿ ಇರುವುದರಿಂದ ಸಾರ್ವಜನಿಕರಿರ್ಬೋದು ಅಥವಾ ರಾಜಕೀಯ ಪಕ್ಷದರಿರ್ಬೋದು, ಪೂರ್ಣ ಪ್ರಮಾಣದಲ್ಲಿ ನಮ್ಮ ಎಲ್ಲ ಚುನಾವಣಾ ಸಿಬ್ಬಂದಿಗಳಿಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಬೇಕು. ಮುಕ್ತ ಮತ್ತು ನ್ಯಾಯಸಮ್ಮತವಾದಂತಹ ಚುನಾವಣೆ ನಡೆಸಲು ಎಲ್ಲ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿದ್ದೇವೆ. ಶಾಂತಿಯುತ ಮತ್ತು ನ್ಯಾಯಯುತವಾದಂತಹ ಚುನಾವಣೆ ನಡೆಸಲು ಸಾರ್ವಜನಿಕರು ಕೂಡ ಚುನಾವಣಾ ಆಯೋಗದೊಂದಿಗೆ ಕೈ ಜೋಡಿಸಬೇಕು ಅಂತ ನಾನು ನಿಮ್ಮೆಲ್ಲರ ಮುಖಾಂತರ ಕೋರ್ಕೊಳ್ತಾ ಇದ್ದೇನೆ. ವಂದನೆಗಳು. ಈಗ SP ಅವರು ಲಾ ಅಂಡ್ ಆರ್ಡರ್ ಬಗ್ಗೆ ಸ್ವಲ್ಪ ಬ್ರೀಫ್.